ಮತ್ತೆ ಕುಮಾರಿ ಭಾಗವ ಮಠಪತಿ ಹಾಗೂ ಶಕಿ ಪಾಸಂಗಿ. ಓಕೆ. ಲಘು ಕೋನ. ಗುಡ್, ಐದು ಅಂಕಗಳು. ಶೇಕಡಾ ಚಿಹ್ನೆ. ಗುಡ್, ಶೇಕಡಾ ಚಿಹ್ನೆ ಸರಿಯಾದ ಉತ್ತರ. ಆರ್ನೂರ ಒಂಬತ್ತು ಸಂಕಲನ ಮಾಡಿದ್ರೆ ಆರ್ನೂರ ಒಂಬತ್ತು. ಗುಡ್, ಭಾಗವ ಮಠಪತಿ ಐದು. ಸೇರಿಸಿದ್ರಿ. ಭಿನ್ನರಾಶಿಯಲ್ಲಿ ಮೂರನೇ ಎರಡು, ಮೂರನೇ ಎರಡು ಚಿತ್ರ ಇದೆ ನೋಡಿ, ಚಿತ್ರ ಬಣ್ಣ ತುಂಬಿ ಮೂರನೇ ಎರಡನ್ನ ತೋರಿಸ್ತಕ್ಕಂಥ ಚಿತ್ರ. ಮೂರನೇ ಎರಡು ಸರಿಯಾದ ಉತ್ತರ. ವಕ್ರರೇಖೆ, ವ್ಯಾಸ. ಗುಡ್, ಕೂಡಿಸಿದ್ರೆ ಮೂರ್ನೂರ ಅರವತ್ತಾರು. ಓಕೆ, ಗುಡ್, ಮೂರ್ನೂರ ಅರವತ್ತಾರು. ನೆಕ್ಸ್ಟ್ ಕಿರಣ, ಕಿರಣ. ಗುಡ್, ಭಾಗವ ಮಠಪತಿ ಐದು. ಲಂಬಕೋನ, ಲಂಬಕೋನ. ಓಕೆ, ಶಕ್ಕಿ ಪಾಸಂಗಿ ಐದು. ಇಪ್ಪತ್ತೆಂಟು ದಿನ ಅಂದ್ರೆ ಎಷ್ಟು ವಾರ? ಗುಡ್. ನಾಲ್ಕಂಕಿಯ ಐದಂಕಿಯ ಅತಿ ಚಿಕ್ಕ ಸಂಖ್ಯೆ. ಗುಡ್. ಗುಣಾಕಾರ ಮಾಡಿದ್ರೆ ಸೊನ್ನೆ ಬರುತ್ತೆ. ಎಲ್ಲಿದೆ ನೋಡ್ರಿ ಅದು? ಗುಡ್. ಒಂಬೈನೂರ ನಲವತ್ತೈದು ಗುಂಡೆ ಜೀರೋ. ಒಂದು ವರ್ಷ ಎಂದರೆ ಅಧಿಕ ವರ್ಷ ಅಂದ್ರೆ ಎಷ್ಟು ದಿನ? ಗುಡ್. ಮೂರು ಸೆಂಟಿಮೀಟರ್ ಅಂದ್ರೆ ಎಷ್ಟು ಮಿಲಿಮೀಟರ್? ಓಕೆ. ಚೌಕ, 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 ಚೌಕ ರೀ. ಚೌಕ ತಪ್ಪು. ಶಕಿ ಪಾಸಂಗಿ ಐದು. ವಿಶಾಲ ಕೋನ. ಭಾಗವ ಮಠಪತಿ ಐದು. ಗುಡ್. ಚಪ್ಪಾಳೆ ತಟ್ರಿ ಎಲ್ರು ಅವ್ರು. ತರಗತಿ ವಿದ್ಯಾರ್ಥಿಗಳಿಗೆ ಚೇರ್ ಮೇಲೆ ಇರ್ತಕ್ಕಂಥ ಗಣಿತದ ಕೆಲವೊಂದಿಷ್ಟು ಅಂಶಗಳನ್ನ ಪ್ರಶ್ನೆಯನ್ನ ಹೇಳಿದ ತಕ್ಷಣ ಎಲ್ಲಿ ಆನ್ಸರ್ ಇದೆ ಅಲ್ರಿ ಚೇರ್ ಮೇಲೆ ಕುಂದ್ರ ಒಬ್ರಾಗನ ಅವ್ರು ಇಬ್ಬರು ಜೋಡಿ ಒಳಗೆ ಯಾರ ನಂಬರ್ ಬರ್ತೈತಲ್ರಿ ಅವ್ರು ವಿನ್ನರ್. ಓಕೆ. ವ್ಯಾಸ, ವ್ಯಾಸ. ಓಕೆ, ಹುದ್ದಾರ್ ಐದು. ಶೇಕಡಾ ಸಿಂಬಲ್, ಶೇಕಡಾ ಸಂಕೇತ. ಗುಡ್. ಈ ಕಡೆ ಬಾ ಅಪ್ಪಿ, ಈ ಕಡೆ, ಇಲ್ಲ ಈ ಕಡೆ. ರೈಟ್. ಓಕೆ. ಸರಳ ರೇಖೆ, ಸರಳ ರೇಖೆ, ಸರಳ ರೇಖೆ ತಪ್ಪು. ಸರಳ ರೇಖೆ, ಸರಳ ರೇಖೆ. ಓಕೆ, ಹಾ, ರೈಟ್. ಸರಳ ರೇಖೆ ಸರಿಯಾದ. ನೆಕ್ಸ್ಟ್ ವೃತ್ತ, ವೃತ್ತ, ವೃತ್ತ ಎಲ್ಲಿದೆ ನೋಡ್ರಿ? ವೃತ್ತ, ವೃತ್ತ, ವೃತ್ತ. ರೈಟ್, ವೃತ್ತ ಸರಿಯಾದ ಉತ್ತರ. ನೆಕ್ಸ್ಟ್ ಲಂಬಕೋನ, ಲಂಬಕೋನ, ಲಂಬಕೋನ. ರೈಟ್. ನೆಕ್ಸ್ಟ್ ಎರಡಂಕಿ ಅತಿ ದೊಡ್ಡ ಸಂಖ್ಯೆ, ಎರಡಂಕಿ ಅತಿ ದೊಡ್ಡ ಸಂಖ್ಯೆ. Right, good. Next ವಕ್ರರೇಖೆ, ವಕ್ರರೇಖೆ, ವಕ್ರರೇಖೆ ಎಲ್ಲಿದೆ ನೋಡ್ರಿ? ವಕ್ರರೇಖೆ ಅಂದ್ರೆ ಒಂದ್ಕೊಂಡ್ ಕಿರುದ್ರಿ. ವಕ್ರರೇಖೆ ಹಿಂಗ್ರಿ.
ವಕ್ರರೇಖೆ ರೈಟ್. ನೆಕ್ಸ್ಟ್ ಬಿಂದು ಪಾಯಿಂಟ್ ಗುಡ್. ನೆಕ್ಸ್ಟ್ ಗುಣಿಸಿದ್ರೆ ಸೊನ್ನೆ ಬರುತ್ತೆ, ಗುಣಲಬ್ಧ ಸೊನ್ನೆ.